ನನ್ನ ಹೆಸರು ರಾಜೇಶ್ ಅಂತ. ನಾನು ಬ್ಯಾಂಗ್ಳೂರಲ್ಲಿ ಏನು ಸೋಲಾರ್ ರಿಲೇಟೆಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇದು ನಮ್ಮ ತೋಟ. ಈಗ ಇಲ್ಲೊಂದು ಚಿಕ್ಕ ಶೆಡ್ ಮಾಡಿ, ಇದು ಆಕ್ಚುಲಿ ಏನಂದ್ರೆ ಈ ಹೈಟ್ಗೆ ಮಾಡ್ಕೊಂಡಿದೀವಿ ಸರ್. ಸೊ ಜಾಸ್ತಿ ಎಲಿವೇಶನ್ ಮಾಡಿದ್ರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇದ್ರ ಕೆಳಗಡೆನೆ ಕೋಳಿಗಳನ್ನ ಬಿಟ್ಟು ಇಲ್ಲೊಂದು ನಾಟಿ ಕೋಳಿಗಳು, ನಾಟಿ ಕೋಳಿ ಹಾಕಿ ಮೇಲೆ ನಮ್ ಕೈಯಲ್ಲಿ ಎಷ್ಟೆಷ್ಟಾಗುತ್ತೋ ಅದಕ್ಕೆ ಸ್ಟಾರ್ಟ್ ಮಾಡಿ ಚಿಕ್ಕ ಪ್ರಮಾಣದಲ್ಲಿ ಈ ಬೆಳೆದಿರೋ ಬೆಳೆ ನಾವು ಕೌಂಟ್ ಮಾಡೋಣ.
ಹಾ ಹಾ ಕೋಳಿಗಳಂದ್ರೆ ನಾಟಿ ಕೋಳಿ ಬೆಸ್ಟ್. ಹಾ ಹಾ ಈಗೇನು ಕುರಿ ಕುರಿನ ಆಡ ಏನು ಏನು?
ಅದೇ ಸರ್, ಕುರಿ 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 ಮಾಡೋಣ ಅಂತ ಸರ್.
ಹಾ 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 ಹಾ
ಡಾರ್ಪರ್ ತಳಿ ಸ್ಟಾರ್ಟ್ ಮಾಡೋಣ ಅಂತ ಇದೀವಿ.
ಅನುಭವ ಇದೆಯಾ ಏನಾದ್ರು ತಗೊಂಡು
GKVK ಹೋಗಿ ಕ್ಲಾಸಸ್ ಎಲ್ಲ ಇದೀವಿ ಸರ್.
ಕ್ಲಾಸ್ ಕಲಿತಾ ಮತ್ತೆ ಅದು ಮಾಡಿರೋ ರೈತನ ವಿಚಾರಿಸಿರಾ?
ಭೇಟಿ ಮಾಡಿದ್ದೀನಿ ಸರ್.
ಹಾ ಏನ್ ಹಾ ಏನು?
ಅದು ಅದು ಏನಂದ್ರೆ ತೂಕ ಹೆಚ್ಚಳಿಕೆ ಜಾಸ್ತಿ ಬರುತ್ತೆ ನಾರ್ಮಲ್ ತಳಿಗಳಿಗಿಂತ.
ಹಾ ಹಾ
ಒಂದು ಟಗರ್ ಇಟ್ಕೊಂಡು ಒಂದು 5-6 ಫಿಮೇಲ್ ಕುರಿಗಳನ್ನ ಇಟ್ಕೊಂಡು ಬೇರೆ ಬೇರೆ ತಳಿ ಕ್ರಾಸ್ ಮಾಡಿಸಿ, ಸೊ ಆ ತರ ಮಾಡೋಣ ಅಂತ ಒಂದು ಪ್ಲಾನ್ ಸರ್.
ಹಾ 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 ಈಗ ನೀವು ಬೆಂಗಳೂರಿನಲ್ಲೂ ಮಾಡ್ಕೊಂಡು ಇಲ್ಲೂ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗುತ್ತಾ?
ಮಾಡ್ಬೋದು ಸರ್, 1 ಅವರ್ ಡ್ರೈವ್ ಇದೆ.
ಮಾಡ್ಬೋದು. ಹಾ, ಮತ್ತೆ ಅದಕ್ಕೆ ಫುಡ್ ಸಿಸ್ಟಮ್ ಎಲ್ಲ ಹೇಗೆ?
ಫುಡ್ ಸಿಸ್ಟಮ್ ಎಲ್ಲ ಫೀಡು ಸಿಗುತ್ತೆ, ಪ್ಲಸ್ ನಮ್ಮ ಇದು ನುಗ್ಗೆ ಅಗಸೆ ಇರೋದ್ರಿಂದ ಹಾ
ಈಗ ನೋಡಿ, ಈಗ ಒಂದ್ ಎಕರೆ ಹಾಕೊಂಡ್ರೆ ನೀವು ಒಂದ್ 15ರಿಂದ 20 ಕುರಿ ಆರಾಮಾಗಿ ಸಾಕ್ಬೋದು ಇಲ್ಲಿ.
ಆರಾಮ ಸರ್.
ನೀವು ಬೇರೆ ಫೀಡ್ ಕೊಡುವಾಗ 50% ನಿಮ್ಗೆ ಆಹಾರ ಉಳಿತದೆ. ಮತ್ತೆ ಅಗಸೆ ಎಲೆನ ಕುರಿಗಳಾಗ್ಲಿ ದನಗಳಾಗ್ಲಿ ತಿಂದ್ರೆ ಮಸಲ್ಸ್ ಚೆನ್ನಾಗಿ ಡೆವಲಪ್ ಆಗ್ತದೆ, ಮಸಲ್ಸ್ ಚೆನ್ನಾಗಿ ಡೆವಲಪ್ ಆಗ್ತದೆ.
ಹೌದು ಸರ್.
ಆಮೇಲೆ ಸ್ವಲ್ಪ ಸೈಂಟಿಸ್ಟ್ಗಳೆಲ್ಲ ತಿಳ್ಕೊಳ್ಳಿ, ಎಷ್ಟೆಷ್ಟು ಹಾಕ್ಬೇಕು, ಏನೇನ್ ಹಾಕ್ಬೇಕು, ಯಾವ್ಯಾವ.
ಹಾ ಸರ್.
ಯಾಕೆಂತಂದ್ರೆ ನಾವೆಲ್ಲ ನಾಟಿಗೆ ಮಾಡಿ ಅಭ್ಯಾಸ.
ಹ್ಮ್
ಈಗ ನೀವು ಹೈಬ್ರಿಡ್ ಅದು ಇದು ಇರ್ತದೆ.
ಹಾ ಹಾ ಹೌದು ಸರ್.
ಅದ್ರ ಬಗ್ಗೆ ಸ್ವಲ್ಪ ಸರಿಯಾಗಿ ತಿಳ್ಕೊಂಡು ನೀವು ಫೀಡ್ ಮಾಡಿದ್ರೆ ತುಂಬಾ ಒಳ್ಳೇದು.
ಹ್ಮ್
ಮತ್ತೆ ಈ ಶೆಡ್ ಎಲ್ಲ ಏನಾಯ್ತು, ಏನ್ ಎಕ್ಸ್ಪೆನ್ಸಿವ್ ಬಂತಿದೆ ಶೆಡ್ ಎಲ್ಲ?
ಕ್ಲೋಸ್ ಟು ಒಂದು 3.75 ಲಕ್ಷ 4 ಲಕ್ಷವರೆಗೂ ಬಂದಿದೆ ಸರ್.
ಹಾ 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 ಹಾ
ಇದು 25 ಅಡಿಗೆ 22 ಅಡಿ ಇದೆ.
25 ಅಡಿಗೆ 22 ಅಡಿ.
22 ಅಡಿ. ಹಾ, ಒಂದು 50 ಕುರಿಗಳನ್ನ ನಾವು ಸಾಕುವಂತ.
ಹಾ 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 ಸಾಕ್ಬೋದು. ಮತ್ತೆ ಕೋಳಿ ಇಲ್ಲಿ ಕೆಳಗಡೆ
ಕೋಳಿ ಕೆಳಗಡೆ ಒಂದು 200, 300, 500ವರೆಗೂ ನಾವು ಇದು
ಕೋಳಿಗೂ ಆಡುಗಳಿಗೂ ಏನಾದ್ರು ಕಾಂಪಿಟಿಷನ್ ಬರ್ತದ?
ಏನು ಆಗೋದಿಲ್ಲ ಸರ್.
ಏನಾಗೋದಿಲ್ಲ.
ಹ್ಮ್
ಹ್ಮ್ ಹ್ಮ್ ಹ್ಮ್ ನಾಟಿ ಕೋಳಿನೇ ಬೆಸ್ಟ್. ಇವಾಗ ಎಲ್ಲರೂ ಅದು ಇದು ಕೋಳಿ ಗಿಳಿ ಅಂತ ಮಾಡೋ ಅದು ಆರೋಗ್ಯಕ್ಕೆ ತುಂಬಾ ಹಾನಿಕರ.
ಹ್ಮ್ ಹೌದು ಸರ್.
ಯಾರು ಬಾಯ್ಲರ್ ಕೋಳಿ ಈಗ ನಾವು ಮಾಡಿದೀವಿ, ಅದು ಮಾಡಿ ಅದ್ರದ್ದೇನು ದುಷ್ಪರಿಣಾಮ ಅನ್ನೋದು ನಮಗೂ ಅರ್ಥ ಆಗಿದೆ. ಮತ್ತೆ ಅದು ಸಮಾಜದ ಮೇಲೆ ಎಷ್ಟು ದುಷ್ಪರಿಣಾಮ ಇದೆ. ಈ ನಾಟಿ ಕೋಳಿ ಇದೆಯಲ್ಲ, ನೀವೇನ್ ಮಾಡ್ಬೇಕಂದ್ರೆ ಈಗ ಸುತ್ತ ಯಾಗೋ ನಿಮ್ದು ಸುತ್ತ ಮೆಸ್ ಇದೆ, ಕೋಳಿನ ಆದಷ್ಟು ಒಂದು 50% ಹೊರಗಡೆ ಬಿಡಿ, ಹೊರಗಡೆ ಬಿಡಿ.
ಹ್ಮ್ ಹ್ಮ್ ಆಚೆನೆ ಬಿಟ್ಟು ಮೇಯ್ಸಿ.
ಆಚೆ ಹೋಗಿ ಎಲ್ಲಾ ರೀತಿಯ ಹುಳ ಹುಪ್ಪಟೆಗಳು ಮತ್ತೆ ಎಲೆಗಳು ತಿಂದಾಗ ಏನಾಗುತ್ತೆ, ಅದ್ರ ಮೊಟ್ಟೆಗೆ ವ್ಯಾಲ್ಯೂ ಜಾಸ್ತಿ ಇರ್ತದೆ. ಮತ್ತೆ ಇವತ್ತು ಮೊಟ್ಟೆಗೆ ತುಂಬಾ ಬೆಲೆ ಇದೆ.
ಹ್ಮ್
ಯಾವ ತರ ಕೋಳಿ ತರಬೇಕು ಅಂತ ಪ್ಲಾನ್ ಮಾಡಿದಿರಿ?
ನಾರ್ಮಲ್ ನಾಟಿ ಕೋಳಿಗಳು ಸರ್, ಸಂತೆಗಳಲ್ಲಿ ಹೋಗಿ.
ನಾಟಿ ಕೋಳಿ ಸಂತೆಗಳಲ್ಲಿ ಸಿಗ್ತವೆ. ಹಾ ಹಾ ಅದು
ಒಂದು 20ರಿಂದ ಸ್ಟಾರ್ಟ್ ಮಾಡೋಣ ಅಂತ ಅದೊಂದು.
ಮಾಡಿ 20ರಿಂದ ಯಾವಾಗ್ಲೂ ಅಷ್ಟೇ, ಯಾವ್ದು ಚಿಕ್ಕದಿಂದಾನೇ ಸ್ಟಾರ್ಟ್ ಮಾಡ್ಬೇಕು.
ಚಿಕ್ಕದಾಗಿ.
ನಾವು ಮೆಟ್ಲು ಹತ್ತುವಾಗ ಒಂದೊಂದು ಮೆಟ್ಲು ಮಾಡಿ ಮಾಡಿ.
ಈ ಕುರಿನೂ ಅಷ್ಟೇ ಎರಡೇ ಸರ್, ಎರಡರಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ.
ಮಾದೇವ್, ನಿಂದಂತೂ ಇನ್ನು ಮುಂದೆ ಜವಾಬ್ದಾರಿ ಜಾಸ್ತಿ ಇದೆ.
ಹ್ಮ್
ಇಲ್ಲಿ ಗಂಟ ಅಲ್ಲ, ಇಲ್ಲಿ ಗಂಟ ಗಿಡ ನೀರ್ ಕೊಟ್ಬಿಟ್ಟು ಗೇಟ್ ಒಳಗೆ ತಿರುಗಿಸ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಇವು ಹಂಗಲ್ಲ, ಜೀವ ಇರೋವು. ಆ ಜೀವ ಇರೋ ಜೊತೆಲಿ ಏನಂತಂದ್ರೆ ನಾವು ಒಂದಿನ ನಮ್ಮ ಮನೆಯಲ್ಲಿ ಹೋಗದೆ ಇದ್ರು ನಾವು ಇಲ್ಲಿ ನೋಡ್ಬೇಕು.
ಈಗ ಅಗಸೆಕಾಯಿ ಯಾವಾಗ ಕೀಳ್ಬೋದು ಸರ್? ಈಗ ಕಿತ್ತು ಒಣಗಾಕ್ಬೋದಾ ಸರ್ ಅದು?
ಅದು ಜೆಳ್ಳಾಗ್ತದೆ. ನೀವು ಅದೊಂದು ಕಾಯಿ ಕಿತ್ಕೊಂಡಾಗ ಅಳ್ಳಾಡಿದ್ರೆ ಗೆಜ್ಜೆ ತರ ಶಬ್ದ ಬರ್ತದಲ್ಲ, ಗೆಜ್ಜೆ ತರ ಶಬ್ದ ಆಗ ಕಿತ್ಕೋಬೋದು ನೀವು, ಅದು ಕೀಳ್ಬೋದು, ಇದು ಮಾಡ್ಕೊಳ್ಬೋದು.
ಹಾ, ಜಳ್ಳ ಹಾಕೋದು. ಹಾ. ಹ್ಮ್. ಉಪಯೋಗಿಸ್ಕೋಬಹುದು.
ಅದು ಎಲೆನ ಜಾಸ್ತಿ ಕುರಿ ಆಡಿಗೆ ಅದನ್ನ ಬಳಸಿ.
ಹ್ಮ್. ಸರಿ ಸರ್.
ಮತ್ತೆ ತೋಟ ಮಾಡೋದ್ರ ಬಗ್ಗೆ ಏನ್ ಅನ್ಸ್ತು? ತೋಟ ಮುಂದೆ ಮಾಡ್ಬೇಕಾಗಿತ್ತಾ, ಕುರಿ ಮೊದ್ಲು ಮಾಡ್ಬೇಕಾಗಿತ್ತಾ, ಏನ್ ಅನ್ಸ್ತು ನಿಮ್ ಮನ್ಸಿಗೆ?
ಏನೂ ಇಲ್ಲ ಸರ್, ತುಂಬಾ ಚೆನ್ನಾಗಿ ಬಂದಿದೆ ನಾವ್ ಅನ್ಕೊಂಡಿರೋದಕ್ಕಿನ.
ತೋಟ
ಸೊ ತೋಟ ಒಬ್ಬ ಆರ್ಕಿಟೆಕ್ಟ್ ಮನೆ ಹೆಂಗ್ ಕಟ್ತಾನೆ, ನೀವು ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಕೊಟ್ಟಿದ್ದೀರಾ ನಮ್ಗೆ.
ಅದು ಮುಖ್ಯ. ಹೌದು. ಹಾ ಹಾ ಹಾ
ಫ್ಯೂಚರ್ ನಮ್ಮ ಮಕ್ಕಳಿಗೆ ಮತ್ತೆ ಇನ್ನೂ ಒಂದು 2-3 generation they can easily feed.
ಹೌದೌದು.
ಇಲ್ಲಿ ಬರುವಂತ
ಈಗ ಪಪ್ಪ ಅಮ್ಮ ತೋಟ ಮಾಡ್ತೀನಿ ಅಂದಾಗ ಏನ್ ಅನ್ಸ್ತು?
ನಾನು ಆಕ್ಚುಲಿ ಫುಲ್ ಅವ್ರಿಗೆ ಲಾಸ್ಟ್ 5-10 ಇಯರ್ಸ್ ಇಂದಾನು ಹೇಳ್ತಾ ಇದ್ದೆ ಸರ್, ಒಂದ್ ಜಾಗ ತೆಗೆದ್ ಮಾಡೋಣ ಮಾಡೋಣ, ಬಟ್ ಅದು ಟೈಮ್ ಆಗಿರ್ಲಿಲ್ಲ ಅವ್ರಿಗೆ.
ಓ, ನೀವೇ ಹೇಳ್ತಾ ಇದ್ದೀರಾ? ಹಾ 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 ಹಾ
ಸೊ ನಾನ್ ನನ್ನ ಫ್ರೆಂಡ್ಸ್ ಸುಮಾರು ತೋಟಗಳಿತ್ತು, ಬಟ್ ಇಷ್ಟು ಪ್ಲಾನ್ಡ್ ಆಗಿ ಮಾಡಿರ್ಲಿಲ್ಲ.
ಮಾಡಿ. ಹಾ
ಈಗ ನಾವು ಅಷ್ಟೇ ಮನೆಗಳು ಅವಾಗ ಕಟ್ಟಿದ್ವಿ, ಅವಾಗ ಆರ್ಕಿಟೆಕ್ಟ್ ಇರ್ಲಿಲ್ಲ, ಒಂದ್ ಬೇಸ್ಮೆಂಟ್ ಹಾಕಿ ಪಿಲ್ಲರ್ ಇಲ್ದೆ ಕಟ್ತಾ ಇದ್ವಿ.
ಹಾ ಹಾ ಹೌದೌದು.
ಅದು ಇವತ್ತಿಗೂನು ಆ ಮನೇನ ಒಡೆಯಕ್ಕೂ ಆಗ್ದಂಗೆ, ಅಲ್ಲಿ ಕರೆಕ್ಟ್ ಆಗಿ ಆಲ್ಟ್ರೇಷನ್ ಮಾಡಿಸ್ಕೊಂಡು ಇರಕ್ಕೂ ಆಗ್ದಂಗೆ ಆ ತರ ಇದೀವಿ.
ಹಾ ಹಾ
ಸೊ ನಾನು ಇದ್ ಮಾಡಿದಾಗ ಮಮ್ಮಿ ನಿಮ್ಮನ್ನ ಸಂಪರ್ಕಿಸಿ ಒಳ್ಳೆ ನಿರ್ಧಾರ ತಗೊಂಡು ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಸರಿ ಸರಿ. ಹಾ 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 ಅದನ್ನ ನೀವು ಉಳ್ಸ್ಕೊಂಡು ಹೋಗ್ಬೇಕು. ಈಗ ಅವ್ರಿಗೆ ಅವಶ್ಯಕತೆ ಇಲ್ಲ, ಈಗ ತಂದೆ ತಾಯಿಗೆ ಅವಶ್ಯಕತೆ ಇಲ್ಲ.
ಖಂಡಿತ ಹೌದು ಸರ್.
ಅವ್ರು ಏನ್ ಮಾಡ್ಬೇಕು, ಮಗನಿಗೆ ಏನೋ ಒಂದ್ ಮಾಡ್ಕೊಡ್ಬೇಕು, ಪರಿಸರಕ್ಕೆ ಒಂದ್ ಮಾಡ್ಬೇಕು ಅಂದ್ರೆ ಮಾಡ್ಬಿಟ್ರು.
ಹ್ಮ್. ಹ್ಮ್.
ಅದನ್ನ ಉಳಿಸ್ಕೊಂಡು ಹೋಗೋದು, ಅದು ನೀವು ನಿಮ್ ಮಗನಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ನೀವು ಅದನ್ನ ಮಜಾ ಮಾಡಿ ಹೋಗೋದಲ್ಲ.
ಹಾ ಸರ್.
ಭೂಮಿ ಅನ್ನೋದು ಎಲ್ಲಾರ್ಗುನು ನಮ್ಮ ಅಪ್ಪ ಅಮ್ಮನಿಂದ ಬಂದಿದ್ದ ಬಳವಳಿ ಅಲ್ಲ, ನಮ್ಮ ಮುಂದಿನ ಪೀಳಿಗೆ ಕೊಡ್ಬೇಕಿರೋದು ಒಂದು ಸಾಲ.
ಹೌದು. ಹ್ಮ್. ಹೌದು ಸರ್.
ಈ ಬಳವಳಿ ಅಂದಾಗ ಏನಾಗ್ತಂದ್ರೆ ಉಂಡು ತಿಂದು ಮಜಾ ಮಾಡ್ಬಿಡೋಣ ಅನ್ಸ್ತದೆ. ಪರಿಸರ ಹಂಗಲ್ಲ. ಪರಿಸರ ಯಾವಾಗ್ಲೂ ನಾವು ಅದನ್ನ ಇನ್ನೊಂದು ನಮ್ಮ ಜನರೇಷನ್ ಮುಂದಿನ ಮಕ್ಕಳಿಗೆ ಅದನ್ನ ಬಿಟ್ಟು ಹೋಗ್ಬೇಕು. ಇದಕ್ಕಿಂತ ನನಗೀಗ ಡಬಲ್ ಲಾಭ ಅಂತ.
ಹಾ.
ಯಾಕಂದ್ರೆ ನೀವು ಮಾಡುವಾಗ ಒಂದ್ಸಲ ಹೇಳ್ಕೊಡ್ತೀರಿ, ಮಾಡಾದ್ಮೇಲೆ ಒಂದ್ಸಲ ಹೇಳ್ಕೊಡ್ತೀರಿ ಅಂತ ಹೇಳ್ತೀರಿ.
ಹ್ಮ್. ಮತ್ತೆ ವಿಡಿಯೋ ಬೇರೆ ಡಾಕ್ಯುಮೆಂಟೆಡ್.
ಅದೆಲ್ಲ ಸ್ವಲ್ಪ ಈ ಕಡೆ ಬನ್ನಿ. ಹಾಗಿಲ್ಲ. ಏನ್ ಅನ್ಸ್ತದಮ್ಮ ಈಗ ನೀವು ಅತ್ತೆ ಮಾವರು ಏನ್ ಪ್ಲಾನ್ ಮಾಡಿದ್ರು?
ಇಲ್ಲ, ಆಕ್ಚುಲಿ ಅಪ್ಪ ಅಮ್ಮಂದ ಹೋಲ್ ಲೈಫ್ ಶ್ರಮ ಇದು.
ಹಾ
ಈ ಭೂಮಿ ಆಗ್ಲಿ ಇವತ್ ಏನ್ ಬೆಳ್ದಿದೆ, ನಮ್ ಮಕ್ಳು ಮುಂದಿನ ಪೀಳಿಗೆಗೆ ಅವ್ರೊಂದ್ ಕೊಟ್ಟಿರೋ ವರದಾನ.
ಹಾ ಹೌದು. ಹಾ ಹಾ ಹಾ
ಆಕ್ಚುಲಿ ಅವ್ರಿಬ್ರು ತುಂಬಾ ಕಷ್ಟ ಪಟ್ಟಿದ್ದಾರೆ, ಅವ್ರ ಕನ್ಸು, ತುಂಬಾ ವರ್ಷದ ಕನ್ಸು.
ಹಾ
ಅದ್ರಲ್ಲೂನು ಅಪ್ಪ ಅಮ್ಮಂಗೆ ಎಸ್ಪೆಷಲಿ ತೋಟ ಗಿಡ, ನಮ್ ಮನೆ ಸುತ್ತಲೇ ಒಂದ್ 50-60 ಪಾಟ್ಸ್ ಇಟ್ಟಿದ್ದಾರೆ ಅಮ್ಮ.
ಹಾ ಹಾ
ಸೊ ಖುಷಿ ಆಗುತ್ತೆ. ಇವತ್ತಿನ ಜನರೇಷನ್ ಅಲ್ಲಿ ಪ್ಯೂರ್ ಆರ್ಗ್ಯಾನಿಕ್ ಫ್ರೂಟ್ಸ್, ವೆಜಿಟೇಬಲ್ಸ್ ಎಲ್ಲ ಮಕ್ಳಿಗೆಲ್ಲೂ ಸಿಗೋದಿಲ್ಲ. ಸೊ ಎಲ್ಲ ಕೆಮಿಕಲ್ಸೇ.
ಸರಿ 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 ಸರಿ.
ಈ ಕಾಲದಲ್ಲಿ 2025 ಅಲ್ಲಿ ನಮ್ಮ ಮಕ್ಳು ಇಲ್ಲಿಂದ ಬೆಳೆದಿ ಆರ್ಗ್ಯಾನಿಕ್ ಫ್ರೂಟ್ ತಿಂತಾರೆ ಅಂದ್ರೆ ಆಲ್ thanks to ಅಪ್ಪ ಅಮ್ಮ.
ಅಲ್ವಾ?
ಹ್ಮ್.
ಯಜಮಾನ್ರು ಏನ್ ಓದಿದ್ರು?
ಅವರು ಬಿ ಇಂಜಿನಿಯರ್, ನಾನ್ BCom.
ಬಿ ಇಂಜಿನಿಯರ್. ನೀವೇನ್ ಓದಿದ್ರಿ? ಅಲ್ವಾ?
ಹೌದು.
ಈಗ ನಿಮ್ ಮನ್ಸಿಗೆ ಅನ್ಸಲ್ವಾ, ಏನು ನಮ್ಮ ಅತ್ತೆ ಮಾವ ಮಗನ ಇಂಜಿನಿಯರ್ ಮಾಡಿ ನಾನು ಇಂಜಿನಿಯರ್ನ ಮದುವೆ ಆದೆ, ನೋಡಿದ್ರೆ ಕೊನೆಗೆ ರೈತಾಪಿ ತಗೊಂಡೋಗಿ ಕಸ
ಹ್ಮ್.
ಇಲ್ಲ ಇಲ್ಲ, ತುಂಬಾ ಲಕ್ಕಿ ಅನ್ಸುತ್ತೆ, ತುಂಬಾ ಬ್ಲೆಸ್ಡ್ ಆಕ್ಚುಲಿ.
ಬಳಿಯಕ್ ಬಿಟ್ಟವ್ರೆ ಅಂತ ಏನಾದ್ರು? ಏನಪ್ಪ ನನ್ಗೇನೋ ಹಂಗ ಅನ್ನಿಸ್ತದಪ್ಪ
ಇಲ್ಲ ಇಲ್ಲ ಇಲ್ಲ, ತುಂಬಾ ಅದೃಷ್ಟ ಮಾಡಿದೀನಿ.
ಈಗ.
ಅದಕ್ಕೆ ಈ ತರ ಅತ್ತೆ ಮಾವ, ಈ ತರ ಗಂಡ, ಈ ತರ ಒಂದ್ ಭೂಮಿಯಲ್ಲಿ ನಿಂತ್ಕೊಳೋದಕ್ಕೆ ತುಂಬಾ ಲಕ್ಕಿ ಆಕ್ಚುಲಿ.
ಹಾ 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 ತಂದೆ ತಾಯಿ ನಮ್ ಜೊತೆಲಿ ಇರೋದು ಒಂದು 20 ವರ್ಷ.
ಸೊ ಹೌದು ಹೌದು
ಯಾರಿಗೆ? ಹೆಣ್ಮಕ್ಳಿಗೆ. ಜಾಸ್ತಿ ದಿನ ಇರೋದು ಯಾರು ಗೊತ್ತಾ? ಅವರು ಮೊದಲನೇ ತಂದೆ ತಾಯಿ.
ಹೌದು.
ಅದರಿಂದ ಇನ್ನು ಇವ್ ಕೃಷಿಗೆ ಬರ್ಬೇಕು ಅಂದಾಗ ನಿಮ್ ಮನ್ಸಿಗೆ ಏನ್ ಅನ್ಸ್ತು, ಇದೇನಪ್ಪ ಇವ್ರು ಪುನಃ ನನ್ನ ಏನಾದ್ರು ಕೋಳಿ ಸಾಕಕ್ಕೆ ಆಡ್ ಸಾಕಕ್ಕೆ ಏನಾದ್ರು ಕರ್ಕೊಂಡು ಹೋಗ್ಬಿಡ್ತಾರಲ್ಲ?
ಇಲ್ಲ, ನಮ್ಗೆ ಇವಾಗ ರಜಾ ಬಂತು ಅಥವಾ ಲಾಂಗ್ ವೀಕೆಂಡ್ ಬರ್ತಿದ್ರೆ ನಾವು ಪ್ಲಾನ್ ಮಾಡೋದೇ ತೋಟ. ಇನ್ನೆಲ್ಲೋ ನಾವ್ ತೋಟ ಮಾಡಿದ್ಮೇಲಿಂದ ಅಪ್ಪ ಅಮ್ಮ ನಾವ್ ಇನ್ನೆಲ್ಲೋ ಹೋಗೇ ಇಲ್ಲ ವೆಕೇಶನ್ ಅಂತ.
ಹಾ ಹಾ ಹಾ
ಮಕ್ಳನ್ ಕರ್ಕೊಂಡ್ ಸೀದಾ ಇಲ್ಲ ಬಂದ್ಬಿಡ್ತೀವಿ. ಇಲ್ಲಿ ಸಿಗೋಷ್ಟು ಖುಷಿ ಯಾವ ರೆಸಾರ್ಟ್ ಅಲ್ಲೂ ಸಿಗೋದಿಲ್ಲ.
ನಿಮ್ ಜೊತೆಲಿ ಹೋದ ಸಮಾನ ಮನಸ್ಸಿನ ನಿಮ್ಮ ಸ್ನೇಹಿತರಿಗೆ ಏನ್ ಹೇಳ್ತೀರಿ ನೀವು?
ದುಡ್ಡೆಲ್ಲ ಸೇವಿಂಗ್ಸ್ ಮಾಡಿ ಆದಷ್ಟು ಒಂದ್ ಅಟ್ಲೀಸ್ಟ್ 1 ಎಕರೆ ತಗೊಳ್ಳಿ, ನೀವೇ ಬೆಳೆದು ನೀವೇ ತಿನ್ನಿ.
ಹಾ ಹಾ
ಆಮೇಲೆ ನಿಮ್ ಗೈಡೆನ್ಸ್ ಅಲ್ಲಿ ಎಸ್ಪೆಷಲಿ ನೀವು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದೀರಾ ತೋಟನ.
ಇಲ್ಲ, ನನ್ನಗಿಂತ ಎಕ್ಸ್ಪರ್ಟ್ಸ್ ತುಂಬಾ ಜನ ಇದ್ದಾರೆ, ನಿಮ್ ಕಂಡಿಲ್ಲ ಅಷ್ಟೇ ಅವರು.
ಅಲ್ಲ, ನಿಮ್ ತರದವ್ರ ಗೈಡೆನ್ಸ್ ಅಲ್ಲಿ
ಹ್ಮ್.
ತುಂಬಾ ಜನ ಇದ್ದಾರೆ. ಹಾ ಹೌದೌದು. ಏನೋ ನಿಮ್ಮ ಅತ್ತೆ ಮಾವನ ಕೈಗೆ ನಾವು ಸಿಗಾಕೊಂಡ ಅಷ್ಟೇ, ನಮ್ಗಿಂತಾನು ತುಂಬಾ ಎಕ್ಸ್ಪರ್ಟ್ಸ್ ಗಳಿದ್ದಾರೆ.
ಹಾ.
ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಯ ಆಗೋರು ತುಂಬಾ ಜನ ಇದ್ದಾರೆ,
ಹೌದು ಸರ್.
ಆಯ್ತಾ? ಆಮೇಲೆ ಈಸ್ಕೊಂಡೋರು ಬರ್ದೇ ಇರೋರು ಇರ್ತಾರೆ. ಆಮೇಲೆ ಎಲ್ಲ ಖರ್ಚು ಮಾಡಿಸ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋ ಇದ್ದಾರೆ. ಅದು ನಾವು ಹಂಗಲ್ಲ, ನಾವು ಅಲ್ಲೇ ಇರ್ತೀವಿ. ನಮ್ದು ನೇಟಿವ್ ಅಡ್ರೆಸ್ ನೀವೆಲ್ಲ ನೋಡಿಲ್ಲ ನಮ್ ಜಾಗ, ಬಂದಿದ್ರಲ್ಲ?
ಬಂದಿದ್ನಲ್ಲ ಸರ್, ಕಂಪ್ಲೀಟ್.
ಬಂದಿದ್ದು
ನಾವ್ ಬಂದಿಲ್ಲ ಸರ್, ನಾವ್ ಬರ್ಬೇಕು.
ಹೌದಾ? ನಾವು ಅಲ್ಲಿ ಇರ್ತೀವಿ.
ಇವ್ರು ಬಂದಿಲ್ಲ ಅಲ್ಲ, ನಿಮ್ದೆಲ್ಲ
ಹಾ
ಇಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡ್ದಾಗೂ ಅಷ್ಟೇ ಸರ್, ಇದು ಏನೋ ಮಾಡ್ತಾ ಇದಾರೆ ಇವ್ರು ಬೆಂಗಳೂರವರು,
ಕಂಪ್ಲೀಟ್
ಹಾ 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 ಹೌದೌದು.
ತಲೆ ಕೆಟ್ಟಿರ್ಬೇಕು ಇವ್ರಿಗೆ, ಏನೋ ನುಗ್ಗೆ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಏನೇನೋ ಮಾಡ್ಬಿಟ್ಟಿದ್ದಾರೆ,
ಆರ್ಗ್ಯಾನಿಕ್ ಅಂತಾರೆ, ಎಲ್ ಬೆಳೆದ್
ಹಾ ಹಾ
ಆರ್ಗಾನಿಕ್ ಅಂತಾರೆ,
ಬಿಡುತ್ತೆ, ಆರ್ಗ್ಯಾನಿಕ್ ಅಲ್ಲಿ
ಹಾ
ಇಲ್ಲೆಲ್ಲ ಸುತ್ತಮುತ್ತಲು ಹೊಲಗಳಿದೆ,
ಅಷ್ಟ್ ಬರಲ್ಲ ನಮ್ಗೆ.
ಹ್ಮ್ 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 ಹ್ಮ್
ಏನಿಲ್ಲ ಇಲ್ಲಿ ಅಂತ ಅನ್ಕೊಳ್ತಾ ಇದ್ರು. ಬಟ್ ಇವಾಗ ಅವ್ರ ಬಾಯಲ್ಲೇ ಬರುತ್ತೆ, ಇಷ್ಟು ಹಸಿರು ಹೇಗೆ
ಹ್ಮ್ ಹೇಗೆ ಸಾಧ್ಯ? ಅದು ಒಂದು ವರ್ಷ 2 ತಿಂಗಳಲ್ಲಿ.
ಒಂದು ವರ್ಷದಲ್ಲಿ 2 ತಿಂಗಳಲ್ಲಿ.
ನಾನಿನ್ನ 4 ತಿಂಗಳಿಂದಾನೇ ವಿಡಿಯೋ ಮಾಡ್ಬೇಕು ಬಂದಿದ್ದೆ, ಅವಾಗ ಏನೋ ಕಾರಣಾಂತರದಿಂದ ಬಾರ ಆಗ್ಲಿಲ್ಲ.
ಹಾ. ಹ್ಮ್ ಸರ್.
ಅದೇ ನಿಜವಾಗ್ಲೂ ಹೇಳೋದಲ್ಲ, ನಾವು ಮಾಡಿರೋ ತೋಟಗಳಲ್ಲಿ ಒಂದು ಅದ್ಭುತವಾದ ತೋಟಗಳಲ್ಲಿ ಇದು ಒಂದು.
Thank you.
ಹೌದು.
ಹಾ.
ಯಾಕೆಂದ್ರೆ ಆ ರೀತಿ ಬಂದಿದೆ. ಈಗ ನೀವೆಲ್ಲ ನೋಡ್ಕೊಂಡು ಬನ್ನಿ, ಬೇಕಾದ್ರೆ ನಿಮ್ ಫ್ರೆಂಡ್ಸ್ಗಳಿಗೆ ಯಾರಿಗಾದ್ರು ಹೇಳಿ, ಇದು 1 ವರ್ಷ 2 ತಿಂಗಳಂದ್ರೆ ಅವ್ರು ಯಾರು
ಹ್ಮ್ ಸರ್.
ನಂಬಲ್.
ನಂಬೋದಿಲ್ಲ. ಹ್ಮ್.
ಯಾರು ನಂಬಲ್ಲ.
ಹ್ಮ್. ಹ್ಮ್.
ಹಾ, ಮತ್ತೆ ನಿಮ್ಗೆ ಇವ್ರಿಗೆ ಏನ್ ಜವಾಬ್ದಾರಿ ಕೊಡ್ತೀರಿ ಇವಾಗ? ಮಗನಿಗೂ ಮಗಳಿಗೆ?
ಈಗ ಅವ್ರಿಗೆ ಜವಾಬ್ದಾರಿ ಸರ್, 100% ಅವ್ರಿಗೆ.
ಅವ್ರದೇ. ಹಾ ಹೌದು, ಅಷ್ಟೇ ಅಷ್ಟೇ ಅಷ್ಟೇ.
ನಮ್ದೊಂದು 5-10% ಸೂಪರ್ವಿಷನ್ ಅಷ್ಟೇ. ಅವರು ಪೂರ್ತಿ ಇನಿಷಿಯೇಷನ್ ತಗೊಂಡು ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ಅವ್ರು ಸರ್.
90% ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋ. ಯಾಕಂದ್ರೆ ಅವ್ರು ಹೌದೌದು ಮಾಡ್ತಾರೆ. ಯಾಕೆಂತಂದ್ರೆ ಈಗ ಈಗಿನ ಕಾಲದಲ್ಲಿ ಮಗನಿಗೆ ಸೊಸೆಗೆ ಈ ತರ ಇಂಟ್ರೆಸ್ಟ್ ಇರೋದು ಎಲ್ಲೂ ಇರಲ್ಲ. ಅಯ್ಯೋ ನಮ್ಮನ್ನ ಪುನಃ ಹಳೇದಕ್ಕೆ ತಗೊಂಡ್ ಹೋಗ್ತಾರೆ, ನಮ್ಗೆ ಏನಿದ್ರು ಗೋಬಿ ಪಾನ್ ಪರಾಗು ಮತ್ತೆ ಇದೇನು ಅದೇನ್ ಹೇಳ್ತಾರೆ ಬೆರಳಲ್ಲಿ ಹೊಡ್ಬಿಡ್ತಾ ಇರ್ತಾರಲ್ಲ ಏನು ಅದೇ ಸರಿ ಅಂತ.
ಹಾ, ಪಿಜ್ಜಾ ಅಂತ ಅಂತ
ನಿಮ್ ಪುಣ್ಯಕ್ಕೆ ಆ ತರ ವಾತಾವರಣದವರು ಮಗನೇ ಹೇಳಿ ಕೋರ್ಸ್ ಮಾಡಿದ್ದಾರೆ ಅಂದ್ರೆ ಇದು ತೋಟ ಪರ್ಮನೆಂಟ್ ಉಳಿತು.
ಸರ್, ಇವ್ರಿಗೇನ ವಂಡರ್ ಅಂತಂದ್ರೆ ಅವ್ರಿಗೆ 3 ವರ್ಷ 2 ತಿಂಗಳು, 1 2-3 ತಿಂಗಳು ಅವ್ರಿಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂತಂದ್ರೆ, ಕಾರ್ ಸ್ಟಾರ್ಟ್ ಮಾಡಿದ ತಕ್ಷಣ ಕೇಳ್ತಾನೆ, ಎಲ್ಲಿ ತೋಟಕ್ಕ
ಹ್ಮ್ ಹ್ಮ್ ಹೌದು. ಹಾ, ತೋಟಕ್ಕೆ.
ತೋಟಕ್ಕ.
ಹೌದು ಅದು
ನನ್ ಮಗನ್ಗೆ ಮಗ್ಳಿಗೆ ಇಬ್ರಿಗೂ, ಮೊಮ್ಮಕ್ಳಿಗೆ ಇಬ್ರಿಗೂ ಅಷ್ಟೇ.
ಅವಳು ಅಷ್ಟೆ. ಅವಳು ಇವತ್ತು ಸ್ಕೂಲ್ ಇರೋದ್ರಿಂದ ಬಂದಿಲ್ಲ.
ಹೌದಾ?
ಅವಳು ಇನ್ನೂ ಇವ್ನಿಗೆ ದೊಡ್ಡವಳು.
ಹಾ ಹಾ ಹಾ
ಅವಳಂತೂ ಪೂರ್ತಿ 4 ಅಲ್ಲ 5 ದಿವಸ ಇದ್ರು ಇರ್ತಾಳೆ ಇಲ್ಲಿ.
ಹೌದು.
ಈಗ ಬಾಳೆಹಣ್ಣು, ಪಪಾಯ ಎಲ್ಲ ಕಂಟಿನ್ಯೂಸ್ ಆಗಿ ಬರ್ತಾ ಇರೋದ್ರಿಂದ ಅದ್ ಏನೋ ಖುಷಿ ಅಲ್ಲಿ.
ಹಾ ಹಾ ಹಾ
ನಮ್ಮ ಸುತ್ತಮುತ್ತಲು ಮನೆಗಳಿಗೆ ಹಂಚ್ಕೊಳ್ತೀವಿ, ರಿಲೇಟಿವ್ಸ್ ಫ್ರೆಂಡ್ಸ್ಗೆಲ್ಲ ಕೊಡ್ತೀವಿ.
ಹ್ಮ್ ಹ್ಮ್ ಕೊಡಿ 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 ಕೊಡಿ. ಹಾ,
ನಾವು ಒಳ್ಳೇದನ್ನ ತಿಂತಾ ಇದೀವಿ. ಇವಾಗ ಎರಡ್ ಫ್ರೂಟ್ ಸ್ಟಾರ್ಟ್ ಆಗಿ ಬಹಳ.
ಹೌದೌದು. ನಾವು ಒಳ್ಳೇದ್ರಿಂದ ಅನ್ನೋದು ಬಹಳ ಮುಖ್ಯ. ಈಗ ನಾವು ಎಷ್ಟೋ ಜನರು ದುಡ್ಡು ಕೊಡ್ತಾ ಇದ್ದೀವಿ, ನಮ್ಗೆ ಎಲ್ಲೋ ಪ್ಲಾಸ್ಟಿಕ್ ಕವರ್ ಹಾಕ್ಬಿಟ್ಟು ಹೈಜೆನಿಕ್ ಆಗಿ ಇಟ್ಟಿದ್ದೀವಿ ಅಂತ ಹೇಳಿ ಮಾಲಲ್ಲಿ ಇಡ್ಬೋದು. ಬಟ್ ಅದ್ರ ಒಳಗಡೆ ಇರೋದೆಲ್ಲ ಶುದ್ಧ ಅಲ್ಲ.
ಹೌದು.
ಹೌದು.
ಮೇಲ್ಗಡೆ ಕವರು ಮತ್ತೆ ಪ್ಯಾಕಿಂಗು ನಿಮ್ಗೆ ಬಹಳ ಚೆನ್ನಾಗಿ ಕಾಣ್ತದೆ, ಬಟ್ ಒಳಗಡೆ ವಿಷಾನೇ ತುಂಬಿದೆ. ಅದರಿಂದ ಒಂದು ಮಕ್ಕಳಿಗೆ, ಪರಿಸರಕ್ಕೆ ಒಂದು ಒಳ್ಳೇದೊಂದು ಇದು ಮಾಡ್ಬೇಕು ಅಂತ ಇದ್ದೀರಿ. ನಿಮ್ಮಂತ ಕುಟುಂಬ ನಮ್ಮ ಭೂಮಿ ಮೇಲೆ ಇನ್ನೂ ಜಾಸ್ತಿ ಆಗ್ಲಿ.
ಖಂಡಿತ.
ನಮ್ದು ಎಲ್ಲಾರ್ಗು ಹೋಗಿ ನಾನು ಎಲ್ಲಾರ್ಗು ಎಲ್ಲಾ ತೋಟಕ್ಕೆ ಹೋಗಿ ನಾನು ಸಲಹೆ ಕೊಡಕ್ ಆಗಲ್ಲ.
ನಿಮ್ಮಂತವ್ರ ಮಾರ್ಗದರ್ಶನ ಸರ್ ಹಂಗೆ ಇರ್ಬೇಕು.
ಬಟ್ ಏನಪ್ಪಾ ಅಂದ್ರೆ ಯಾರಾದ್ರೂ ಫೋನ್ ಮಾಡಿ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿದ್ರೆ ಖಂಡಿತ ನಾವು ಅದನ್ನ ಅವ್ರಿಗೆ ಕೊಡ್ತೀವಿ.
ಹಾ,
ಭೂಮಿಯಿಂದ ಹೋಗುವಾಗ ನೀವು ಏನು ತಗೊಂಡ್ ಹೋಗಲ್ಲ, ನಾವು ಏನು ತಗೊಂಡ್ ಹೋಗಲ್ಲ. ಬಟ್ ನಾವ್ ಇಲ್ಲಿ ಏನ್ ಬಿಟ್ಟು ಹೋಗಿದೀವಿ ಅನ್ನೋದು ಬಹಳ ಮುಖ್ಯ. ನಾವು ಬಿಟ್ಟು ಹೋಗಂತ ಮರ ಗಿಡ, ಅದ್ರಲ್ಲಿ ಬರುವಂತ ಆಕ್ಸಿಜನ್ ಎಲ್ಲರೂ ಈಕ್ವಲ್ ಆಗಿ ತಗೊಳ್ತಾರೆ. ನೀವು ನಟ್ಟಿದ ಅರಳಿ ಮರದಲ್ಲಿ ನೀವೇ ಅಂತ ಉಸಿರು ಹೇಳ್ಕೊಳ್ಳಲ್ಲ, ಅದೆಲ್ಲರಿಗೂ ಅನ್ವಯಿಸುತ್ತೆ.
ಎಲ್ಲಾರ್ಗು.
ಒಂದು ತೆಂಗಿನ ಗಿಡ ಆಗ್ಲಿ, ಒಂದು ಇದಾಗ್ಲಿ, ಅದ್ರ ಜೊತೆಗೆ ಇದೊಂದು ಸಣ್ಣದೊಂದಾಗಿ ಈ ತರ ಒಂದು ಮಾಡ್ತಾ ಇದ್ದೀರಿ. ಇದು ಯಶಸ್ವಿ ಆಗ್ಲಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ.
Thank you.
Thank you sir.
ನಮಸ್ತೆ, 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 ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.